ಅರುಣಾಚಲ ಪ್ರದೇಶದಲ್ಲಿ ತಡರಾತ್ರಿ ಭೂಕಂಪ ಸಂಭವಿಸಿದ್ದು, ರಿಕ್ಟರ್ ಮಾಪಕದಲ್ಲಿ 5.8ರಷ್ಟು ತೀವ್ರತೆ ದಾಖಲಾಗಿದೆ. ಭೂಕಂಪದ ಕೇಂದ್ರ ಬಿಂದು ಪಶ್ಚಿಮ ಸಿಯಾಂಗ್ ಪ್ರದೇಶವಾಗಿದ್ದು, ತಡರಾತ್ರಿ 1:45ರ ಸುಮಾರಿಗೆ ಭೂಮಿ ಕಂಪಿಸಿದ ಅನುಭವವಾಗಿದೆ. Nepal ದ ಹಲವೆಡೆಯೂ ಕೂಡ ಭೂಕಂಪನದ ಅನುಭವ ಆಗಿದ್ದು, ರಾಜಧಾನಿ ಕಠ್ಮಂಡುವಿನಲ್ಲಿ 4.8ರಷ್ಟು ತೀವ್ರತೆ ದಾಖಲಾಗಿದೆ. ಇದು Nepal ಕ್ಕೆ ನಿಜಕ್ಕೂ ಆತಂಕ ಆಗುವಂತಹ ವಿಚಾರ. ಈ ಹಿಂದೆ Nepal ದಲ್ಲಿ ಭೂಕಂಪ ಸಂಭವಿಸಿದಂತಹ ಸಂದರ್ಭದಲ್ಲಿ ಇಡೀ Nepal ಕ್ಕೆ Nepal ವೇ ಭೂಕಂಪದ ತೀವ್ರತೆಗೆ ನಲುಗಿ ಹೋಗಿತ್ತು. ಈಗ ಮತ್ತೆ Nepal ದಲ್ಲೂ ಕೂಡ ಭೂಕಂಪದ ಅನುಭವ ಆಗಿದೆ ಅನ್ನುವಂತಹ ಮಾಹಿತಿ. ಅರುಣಾಚಲ ಪ್ರದೇಶದಲ್ಲೂ ಕೂಡ ತಡರಾತ್ರಿ ಭೂಕಂಪದ ಅನುಭವವಾಗಿದ್ದು, ರಿಕ್ಟರ್ ಮಾಪಕದಲ್ಲಿ 5.8ರಷ್ಟು ತೀವ್ರತೆ ದಾಖಲಾಗಿದೆ. ಅಂದರೆ ಹೆಚ್ಚಿನ ತೀವ್ರತೆ ದಾಖಲಾಗಿರೋದು. ಇನ್ನು ರಾಜಧಾನಿ kathmandu, Nepal ದ ರಾಜಧಾನಿ ಕಠ್ಮಂಡುವಿನಲ್ಲಿ 4.8ರಷ್ಟು ತೀವ್ರತೆ ದಾಖಲಾಗಿದೆ. ತಡರಾತ್ರಿ 1:45ರ ಸುಮಾರಿಗೆ ಭೂಕಂಪದ ಅನುಭವ ಆಗಿರೋದು.